Akhada big fight ವಿಶೇಷ. ನಾನು ರಮಾಕಾಂತ್. RSS ವಿಚಾರ ನಿಲ್ಲುವಂತೆ ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ಗೂ RSS ಬೇಕು, BJP ಕೂಡ RSS ಅದರ ಮಾತೃ ಸಂಸ್ಥೆ ಅಂತ BJP claim ಮಾಡಿಕೊಳ್ಳುತ್ತೆ. ಇದರ ಮಧ್ಯದಲ್ಲಿ priyank kharge ತವರಲ್ಲೇ ಒಂಥರ ಅವ್ರಿಗೆ ಬೇಸರದ ಅಥವಾ ಇರುಸು ಮುರುಸಿನ ಒಂದು ಘಟನೆ ನಡೆದು ಹೋಯಿತು. ಏನಂತ ಹೇಳಿದ್ರೆ, ಅಫ್ಜಲ್ಪುರದಲ್ಲೇನೆ ಕಾಂಗ್ರೆಸ್ ಶಾಸಕ MI Patil RSSಗೆ ಜಿಂದಾಬಾದ್ ಹೇಳಿಬಿಟ್ರ. ಒಂದು ಕಡೆ ಪಥಸಂಚಲನ ಹೋಗ್ತಾ ಇರುತ್ತೆ. ಆ ಮೆರವಣಿಗೆ ಹೋಗಬೇಕಾದ್ರೆ ಮಹಾಂತೇಶ್ವರ ಶಿಕ್ಷಣ ಸಂಸ್ಥೆ ಆವರಣದಲ್ಲಿಯೇ ಒಂದು ಕಡೆ ಆ ಮೆರವಣಿಗೆ ಸಾಗ್ತಾ ಇರುತ್ತೆ. ಅವರು ಇದೇ ಮಹಾಂತೇಶ್ವರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿರೋದೇ ಪಾಟೀಲರು. ತನ್ನ ಅರಿವಿಗೆ ಬಾರದೆ ಕಾರ್ಯಕ್ರಮ ನಡೆದಂಥ ಬಗ್ಗೆ ಪಾಟೀಲ್ ಹೇಳಿಕೆಯನ್ನು ಕೊಡ್ತಾರೆ. priyank kharge ಅವರ ಹೋರಾಟಕ್ಕೆ ಸಹಮತ ಇದೆ ಅಂತ ಒಂದು ಕಡೆ ಅವರು ಹೇಳ್ತಾರೆ. ನಮ್ದಿಲ್ಲಿ ಪಾಯಿಂಟ್ ಅಂತ ಹೇಳಿದ್ರೆ, RSS ನಿಷೇಧ ಮಾಡಿಬಿಡ್ತೀವಿ ತಮಿಳುನಾಡು ಮಾದರಿ ಅಂತ ಹೇಳಿ ಕರ್ನಾಟಕ ಸರ್ಕಾರ ಒಂದು ಕಡೆ ಮಾತಾಡ್ತಾ ಇದೆ. ತಮಿಳುನಾಡು ಮಾದರಿಯಲ್ಲಿ ನಾವು ಅದನ್ನು ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬಿಡ್ತೀವಿ ನಾವು ಅಂತ. ಸೆಪ್ಟೆಂಬರ್ ತಿಂಗಳು 2022ನೇ ಇಸುವಿ ತಮಿಳುನಾಡಲ್ಲಿ RSS ಒಂದು ಚಟುವಟಿಕೆ ಇರುತ್ತೆ, ಒಂದು ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾರೆ, ನಮಗೊಂದು ಅನುವು ಮಾಡಿಕೊಡಿ ಕಾರ್ಯಕ್ರಮಕ್ಕೆ ಅಂಥೇಳಿ. ಇಲ್ಲ ರೀ, ಆ ಥರದ್ದೇನು ನಾವು ಅನುಮತಿ ಕೊಡೋಕ್ಕಾಗಲ್ಲ ನಿಮಗೆ, ನಿಮ್ಮ ಚಟುವಟಿಕೆಗಳಿಗೆಲ್ಲ ನಾವು ಇಲ್ಲಿ ಒಪ್ಕೊಳ್ಳೋಕ್ಕಾಗಲ್ಲ ಅಂಥೇಳಿ ಅದಕ್ಕೂ ಧಿಕ್ಕರಿಸಿದ್ದು ನಿರಾಕರಿಸಿದ್ದು ಅಲ್ಲದೆ ನಿಮ್ಮ ಚಟುವಟಿಕೆನೇ ಬ್ಯಾನ್ ಮಾಡ್ತೀವಿ ಅಂಥೇಳಿ ತಮಿಳುನಾಡು ಸರ್ಕಾರ ಮುಂದಾಗುತ್ತಲ್ಲಿ. ಅದೇ ಸ್ಟ್ಯಾಂಡ್ ಆಯಿತಾ ಹೈಕೋರ್ಟಲ್ಲಿ? ಇಲ್ಲ. ಅದೇ ಸ್ಟ್ಯಾಂಡ್ ಆಯ್ತಾ ಸುಪ್ರೀಂ ಕೋರ್ಟಲ್ಲಿ? ಇಲ್ಲ. ಮತ್ತು ಮಾದರಿ ಅಂದರೆ ಯಾವುದು? ತಮಿಳುನಾಡಲ್ಲಿ ಮುಜುಗರವಾದಂಥ ಮಾದರಿಯನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಲಿಕ್ಕೆ ಹೊರಟಿದೆಯಾ? ತಮಿಳ್ನಾಡಲ್ಲಿ ಸಕ್ಸಸ್ ಆಗಿಬಿಟ್ಟಿದ್ರೆ ಬೇರೆ ಕತೆ. ತಮಿಳ್ನಾಡು ಮಾದರಿ, ತಮಿಳ್ನಾಡು ಮಾದರಿ ಅಂತ ಹೇಳಿ ತಮಿಳ್ನಾಡು ಮಾದರಿ ಬ್ಯಾನ್ ಮಾಡ್ತೀವಿ ಅಂತ ಹೇಳಿದ ಪಾರ್ಟ್ ಮಾತ್ರ ಕರ್ನಾಟಕ ಸರ್ಕಾರ ಕೇಳಿಸ್ಕೊಳ್ತಾ ಅಲ್ಲಿಗೆ. ಆದ್ದರಿಂದ ಮುಂದುವರೆದ ಭಾಗವಾಗಿ ಸುಪ್ರೀಂ ಕೋರ್ಟಲ್ಲೂ ಹಿನ್ನಡೆ ಆಯಿತು, ಹೈಕೋರ್ಟಲ್ಲೂ ಹಿನ್ನಡೆ ಆಯಿತು. ಈ ಒಂದು ಪಾರ್ಟ್ ಬಿ ಇತ್ತಲ್ಲ, ಅದರಲ್ಲಿ ತಗೊಳ್ಳಿಲ್ವ ಇದನ್ನು? ಯಾವ್ದು ಹಂಗಾರೆ ತಮಿಳ್ನಾಡು ಮಾದರಿ? ಈ RSS ನಿಷೇಧ ಎನ್ನುವುದು RSSನ್ನೇ ನಿಷೇಧ ಮಾಡ್ತೀವಿ ಅಂತ ಒಂದು ಕಡೆ ಇಟ್ಕೊಂಡ್ರು, ಸಂಘದ ಹೆಸರನ್ನು ಒಂದು ಕಡೆ ಇಟ್ಕೊಂಡ್ರು, ಆ ಮನಸ್ಥಿತಿಯನ್ನು, ಅದರ ಅನುಯಾಯಿಗಳನ್ನು, ಅದರ ಫಾಲೋವರ್ಸ್ಗಳನ್ನು ನಿಷೇಧ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಚರ್ಚೆ ಶುರು ಮಾಡ್ತಾ ಇದ್ದೀನಿ. ಕಶ್ಯಪ್ ನಂದನ್ ಅವರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ಕಶ್ಯಪ್ ನಂದನ್. ಇನ್ನು ಯದುಕುಮಾರ್ ಗೌಡರಿದ್ದಾರೆ, BJP ವಕ್ತಾರರು. ಸ್ವಾಗತ ನಿಮಗೆ ಯದುಕುಮಾರ್ ಈ ಒಂದು ಡಿಬೇಟ್ಗೆ ನಿಮಗೆ.
ಸರ್ ನಮಸ್ತೆ.
ಕಶ್ಯಪ್ ಅವರ ಒಂದು ಪಾಯಿಂಟ್ ಇಲ್ಲಿ ಇಷ್ಟೇ, ಈ RSS ನಿಷೇಧ, ಚಟುವಟಿಕೆಗಳಿಗೆ ಕಡಿವಾಣ, ನಾವು ಅವ್ರಿಗಿನ ಇಲ್ಲೆಲ್ಲ ಅದನ್ನು ಅಲೋ ಮಾಡಲ್ಲ, ದೊಣ್ಣೆ ಹಿಡ್ಕೊಂಡು ಓಡಾಡ್ತಾರೆ ಅವರು, ಈ ಒಂದು ವಿಚಾರ ಇದೆಯಲ್ಲ, ಅಷ್ಟೊಂದು RSS ಎಲ್ಲಿಯಾದರೂ ಈ ದೊಣ್ಣೆ ಹಿಡ್ಕೊಂಡು ಏನಾದರೂ ಹೊಡೆದಾಡಿ ಬಡ್ದಾಡಿ ಕ್ಷೋಭೆಗಳನ್ನು ಎಬ್ಬಿಸಿ ಅಶಾಂತಿ ಮೂಡಿಸಿ ಆ ಥರದ್ದೇನಾದರೂ ಇದ್ದಾಗ, ಯಾವುದೇ ಕಾರ್ಯಕರ್ತ ಒಬ್ಬನ ಕೊಲೆ ಮಾಡಿದ್ದ, ಒಬ್ರಿಗೆ ಹೊಡೆದಿದ್ದ ಬಡ್ದಿದ್ದ ಅಂತ ಹೇಳಿದಾಗ ಕಾನೂನು ಸ್ಟ್ರಾಂಗ್ ಇದೆ, ನಮ್ಮ ಪೊಲೀಸ್ ಸ್ಟೇಷನ್ನು ಕಾನೂನು ಲಾಭಗಳೆಲ್ಲ ಇನ್ನೂ ಕೂಡ ಗಟ್ಟಿಯಾಗೇ ಇವೆ, ಏನಾದರೂ ಮಾಡ್ತಿದ್ರಲ್ಲ. ಈ ಸುಮ್ಮ ಸುಮ್ಮನೆ ಇದನ್ನು ಮಾತಾಡೋದ ಅಂತ ಕಾಂಗ್ರೆಸ್ನ ಕಡೆ ಸುಮ್ಮ ಸುಮ್ಮನೆ.
ನೋಡಿ ರಮಾಕಾಂತ್ ಅವರೇ, ಒಂದು ನಾಲ್ಕೈದು ಪಾಯಿಂಟ್ಗಳಿದೆ. ಈ ನಿಷೇಧದ ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು.
ನಿಷೇಧ ವಿಚಾರದಲ್ಲಿ.
ಸಾರ್ವಜನಿಕ ಸ್ಥಳಗಳು, ಪ್ರಿಯಾಂಕ್ ಅವ್ರು ಹೇಳೋದು ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಗ್ರೌಂಡಲ್ಲಿ ಮಾಡೋ ಅವಶ್ಯಕತೆ ಇಲ್ಲ. ಪ್ರೈವೇಟು ಅವರು ಇದರ BJP ಕಚೇರಿಯಲ್ಲಿ ಏನು ಬೇಕಾದರೂ ಮಾಡ್ಕೊಳ್ಳಿ. Coming back to the subject Ramakant ಅವರೇ, ಇವರು ಮಾರ್ಚ್ ಮಾಡಿದ್ರಲ್ಲ, ಆ ಮಾರ್ಚಲ್ಲಿ ನಿಮ್ಗೇನಾರ ರಾಷ್ಟ್ರಧ್ವಜ ಕಾಣ್ತಾ ನಮ್ಮ ನ್ಯಾಷನಲ್ ಫ್ಲ್ಯಾಗು ರಮಾಕಾಂತ್ ಅವರೇ? ದೇಶಪ್ರೇಮ ದೇಶಪ್ರೇಮ ಅಂತಾರಲ್ಲ RSS ಅವರು, BJP ಅವರು, ರಾಷ್ಟ್ರಧ್ವಜ ಇಟ್ಕೊಂಡು ನಡೀಲಿ, ಏನಕ್ಕೆ ಅವ್ರಿಗೆ ಸಮಸ್ಯೆ?
ಓಕೆ.
ರಾಷ್ಟ್ರದ ಅಭಿಮಾನ ಇದ್ದರೆ ರಾಷ್ಟ್ರಧ್ವಜ RSS ಇಟ್ಕೊಂಡು ಹೋಗಲಿ. 50 ವರ್ಷ ಆದ್ರೂ RSS ಕಚೇರಿ ಮೇಲೆ ನಿಮಗೂ ಗೊತ್ತು ರಾಷ್ಟ್ರಧ್ವಜ ಹಾರಿರಲಿಲ್ಲ.
ಓಕೆ.
ಸದಾವತ್ಸಲೆ ಅಂತ ಹಾಡು ಹೇಳ್ತಾರಲ್ಲ, ಜನಗಣಮನ ಯಾಕಳ್ಳಲ್ಲ, ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಬರೆದಿರೋ ಹಾಡು ಏನಕ್ಕೆ ಅವ್ರಿಗೆ ಕಸಿಮಿಸಿ? ನಮ್ಮ ದೇಶದ ಒಂದು ನ್ಯಾಷನಲ್ ಆಂಥಮ್ ಹಾಡು ಹೇಳೋಕ್ಕೆ ಏನಕ್ಕೆ ಅವ್ರು ಕಸಿಮಿಸಿ? ಥರ್ಡು, ಲಾಠಿ ಏನಕ್ಕೆ ಇಟ್ಕೋಬೇಕು? ಲಾಠಿ ಇಟ್ಕೋಬೇಕಾಗಿರೋದು ನಮ್ಮ ಕಾನೂನು ಸುವ್ಯವಸ್ಥೆ ಪಾಲಿಸುವ ಪೊಲೀಸ್ಗಳು, ಅವ್ರಿಗೇನು ಅವಶ್ಯಕತೆ ಇದೆ? ಅದ್ರ ಮೇಲ್ಗಡೆ ಒಂದು ನಮ್ಮ ರಾಷ್ಟ್ರಧ್ವಜ ಹಾಕೊಂಡು ಇಟ್ಕೊಂಡು ಹೋಗಲಿ, ನಾವು ಒಪ್ಕೋತೀವಿ.
ಓಕೆ.
ಏನಕ್ಕೆ ಇದನ್ನು ಇಟ್ಕೊಂಡು ಹೋಗ್ಬೇಕು ಅಂತ ನನ್ನ ಪ್ರಶ್ನೆ.
ನಾನು ಪ್ರಶ್ನೆ ಒಂದು ಕೇಳ್ತೀನಿ ಕಶ್ಯಪ್ ಅವರೇ. ಈಗೇನಾಗುತ್ತೆ, ಅನೇಕ ಸಂಘಟನೆಗಳಿವೆ, not only RSS. ಈ ದೇಶದಲ್ಲಿ ನೂರಾರು ಸಂಘಟನೆಗಳಿವೆ, ಕಾರ್ಮಿಕ ಸಂಘಟನೆಗಳಿವೆ, ಒಕ್ಕೂಟಗಳು ಇವೆ. ಬೇರೆ ಬೇರೆ ಪ್ರತಿಭಟನೆ ಮಾಡಿದಾಗ ಆ ಪ್ರತಿಭಟನೆ ದಾರಿಯಲ್ಲಿ ನಾನು ಬರ್ತಿರ್ತೀನಿ ಆಫೀಸಿಗೆ ಬರಬೇಕಾದಾಗ. ಬಟ್ ನಾವು ಆ ಪ್ರತಿಭಟನೆ ಮಾಡೋರು ಎಲ್ರಿಗೂ, ಆ ಸಂಘಟನೆ ಅವರೆಲ್ರಿಗೂ, ರೀ ನಿಮ್ಮ ಸಂಘಟನೆದು ಸಂಘಟನೆ ನೇಮು, ಬ್ಯಾನರು, ಫ್ಲಾಗು ಇದು ಯಾವುದೂ ಹಿಡ್ಕೋಬಾರ್ದು, ನೀವು ಹಿಡ್ಕೊಳ್ಳೋಂಗಿದ್ರೆ ನೀವು ನ್ಯಾಷನಲ್ ಫ್ಲಾಗೇ ಹಿಡ್ಕೊಳ್ಳಿ ಅಂತ ಹೇಳಬಹುದಾ? ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಅನ್ನ ತಿಂತಿರೋರು ಎಲ್ಲರೂ ನ್ಯಾಷನಲ್ ಫ್ಲಾಗ್ ಅಂಡರೇ ಇರೋದು, ನಿಜ ಅಲ್ವಾ? ಇದ್ದಾಗ ಅವ್ರದ್ದೊಂದು ಸಂಘ ಅಂತ ಕಟ್ಕೊಂಡಿರ್ತಾರೆ, ಸಂಘಕ್ಕೊಂದು ಧ್ವಜ ಅಂತ ಮಾಡ್ಕೊಂಡಿರ್ತಾರೆ, ಸಂಘಕ್ಕೊಂದು ಬ್ಯಾನರ್ ಅಂತ ಮಾಡಿರ್ತಾರೆ, ಒಂದು ಹೆಸರು ಒಂದು ಇಟ್ಕೊಂಡಿರ್ತಾರೆ. ಅದನ್ನ ಇಟ್ಕೊ ಬಂದಾಗ ನೀನು ಅದನ್ನ ಯಾಕೆ ಇಟ್ಕೊಂಡಿಲ್ಲ ಅಂತ ನಾವು ಕೇಳೋಕ್ಕಾಗುತ್ತಾ ಅಂತ ನನ್ನ ಪಾಯಿಂಟ್, ಜನರಲ್ ಕ್ವಶನ್ ಅಂತಿದೆ.
ನೋಡಿ, ದೇಶದ ಪ್ರೇಮದ ಬಗ್ಗೆ RSSನವರು ನಾವು ನೀತಿ ಪಾಠ ಮಾಡ್ತೀವಿ ಅಂತ ಘಂಟಾಘೋಷವಾಗಿ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಹೇಳ್ಕೊಂಡು ತಿರುಗ್ತಾರೆ.
ಓಕೆ. ಓಕೆ.
ಅವ್ರಿಗೆ ನನಗೆ ಬುದ್ಧಿ ಬಂದಿರೋ ಮಟ್ಟಿಗೆ, ಬುದ್ಧಿ ಬಂದಿರೋ ತಿಳುವಳಿಕೆ ಬಂದಿರೋ ಮಟ್ಟಿಗೆ ಇಲ್ಲಿವರೆಗೂ ಅವರ ಪಥಸಂಚಲನದಲ್ಲಿ
ಹ್ಞೂ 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 ಹ್ಞೂ
ಯಾವತ್ತಾದರೂ ರಾಷ್ಟ್ರಧ್ವಜ ನಿಮ್ಗೆ ಕಂಡಿದೆಯಾ ಹೇಳ್ಬಿಡಿ. ನಾನು ತಪ್ಪಾಗಿದೆ, ನಾನು ಸರಿ ಮಾಡ್ಕೋತೀನಿ.
ಓಕೆ. ನನ್ನ ಪಾಯಿಂಟ್ ಅದಲ್ಲ.
ಅಲ್ಲಲ್ಲ, ನನ್ನ ಪಾಯಿಂಟ್, ನಿಮ್ಮ ಪಾಯಿಂಟಿಗೆ ಬರ್ತೀನಿ, ನಾನು ನಿಮ್ಮ ಪಾಯಿಂಟಿಗೆ ಬರ್ತೀನಿ, ನಿಮ್ಮ ಪಾಯಿಂಟಿಗೆ ಬರ್ತೀನಿ.
ಇಲ್ಲಿ ಈಗ ಒಂದು ನಿಮಿಷ ಕಶ್ಯಪ್, ನಾನೇನು ಕೇಳ್ತೀನಿ ಗೊತ್ತಾ?
ಯಾವುದೇ
ನಾನು ಕೇಳ್ತಿರೋದು ಇಷ್ಟೇನೆ ಕಶ್ಯಪ್, ನಾನು ಕನ್ಫ್ಯೂಸ್ ಮಾಡ್ಕೋಬೇಡಿ ನೀವು. ಈಗ ಕಾರ್ಮಿಕರು ಪ್ರತಿಭಟನೆ ಮಾಡ್ತಿರ್ತಾರಪ್ಪ ನಮ್ಮಲ್ಲಿ, ನಾನು ದಾರಿಲಿ ಬರ್ತೀನಿ ರೀ, ನೋಡ್ತೀವಲ್ಲ, ನೀನು ನ್ಯೂಸ್ ಓದ್ತೀವಲ್ಲ ರೀ ಅದ್ರ ಬಗ್ಗೆ. ಅವ್ರು ಪ್ರತಿಭಟನೆ ಮಾಡ್ಬೇಕಾದ್ರೆ ಇಂಥ ಯೂನಿಯನ್, ಇಂಥ ಒಕ್ಕೂಟ, ಇಂಥ ಸಂಘ, ಇಂಥ ಮಹಿಳಾ ಸಂಘ ನಮ್ಮದು ಅಂಥೇಳಿ ಆ ಸಂಘದ್ದು ಧ್ವಜವೋ ಅದರದೊಂದು ಟೋಪಿನೋ ಅದರದೊಂದು ಯೂನಿಫಾರ್ಮೋ ಹಾಕೊಂಡು ಅವರು ಪ್ರತಿಭಟನೆ ಮಾಡ್ತಿರ್ತಾರೆ. ನೀನು ಯಾಕ್ರಿ ನೀನು ಧ್ವಜನೇ ಹಿಡ್ಕೊಂಡು ಬಂದಿಲ್ಲ, ನೀನು ರಾಷ್ಟ್ರ ಧ್ವಜ ಹಿಡ್ಕೊಂಡು ಬಂದಿಲ್ಲ, ರಾಷ್ಟ್ರಗೀತೆ ಆಡ್ಕೊಂಡು ನೀನು ಬಂದಿಲ್ಲ ಅಂತೇಳಿ ನಾವೇನಾದ್ರು ಕೇಳಿದ್ರೆ ಆ ಸಂಘದ ಗುರುತು, ಸಂಘದ ಒಂದು ಚಿಹ್ನೆ ಅಂತ ಇಟ್ಕೊಂಡಿರ್ತಾರಪ್ಪ ಅವರು. ಇದು ಅಬ್ಜೆಕ್ಷನಬಲ್ ಅಂತ ನನ್ನ ಜನರಲ್ ಕ್ವಶನ್ನು.
ನೋಡಿ, ಸಂಘದವರು ಅವ್ರ ವಸ್ತ್ರ ಏನು ಬೇಕಾರ ಇಟ್ಕೊಳ್ಳಿ, ಬ್ಯಾನರ್ ಏನು ಬೇಕಾದ್ರೆ ಇಟ್ಕೊಳ್ಳಿ, ನಮ್ಗೆ ಅದಕ್ಕೆ ಆಕ್ಷೇಪಣೆ ಇಲ್ಲ.
ಓಕೆ.
ಒಂದು ಮಾರ್ಚ್ ಮಾಡಬೇಕಾದ್ರೆ, ಒಂದು ಪ್ರೊಟೆಸ್ಟ್ ಮಾಡಬೇಕಾದ್ರೆ, ಒಂದು ಸಭೆ ಮಾಡಬೇಕಾದ್ರೆ ಸರ್ಕಾರ ಒಂದು ನಿರ್ದಿಷ್ಟ ಸ್ಥಳ ಇದೆ, ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ ಬಿಟ್ಬಿಟ್ಟು ಇನ್ನೆಲ್ಲೂ ಮಾರ್ಚ್ ಮಾಡೋಂಗಿಲ್ಲ, ಇನ್ನೆಲ್ಲೂ ಸಭೆ ಮಾಡೋಂಗಿಲ್ಲ, ನಿಮಗೆ ಗೊತ್ತು.
ಓಕೆ ಓಕೆ
ಅದನ್ನು ಬಿಟ್ಟುಬಿಟ್ಟು ಇವರು ರಸ್ತೆಲೆಲ್ಲ ಏನಕ್ಕೆ ಮಾಡೋಕ್ಕೆ ಹೋದರು?
ಫೈನ್. ಇದು ಈಗ ಇವ್ರು ಕೇಳ್ತಿರೋದೇನೆಂದರೆ, ನೀವು ದೇಶ ಪ್ರೇಮ ದೇಶ ಪ್ರೇಮ ಅಂತ ಹಗಲು ರಾತ್ರಿ ಮಾತಾಡೋರು, ದೇಶದ ಒಂದು ಗುರುತು, ಹೆಗ್ಗುರುತು ಧ್ವಜ, ನಾವೆಲ್ಲ ಧ್ವಜದ ಅಂಡರಲ್ಲೇ ಬರೋದು, ಅದನ್ನೇ ನೀವು ಗೌರವಿಸಲ್ಲ. ಮತ್ತು ಲಾಠಿ ಹಿಡ್ಕೊಳ್ಳೋಕೆ ನೀವು ಯಾರು? ನಮ್ಮಲ್ಲೊಂದು ಪೊಲೀಸ್ ವ್ಯವಸ್ಥೆ ಇದೆ ದೇಶದಲ್ಲಿ. ಮಿಲಿಟರಿಯವ್ರು ಗನ್ ಹಿಡ್ಕೋತಾರೆ, ಪೊಲೀಸರು ಲಾಠಿ ಹಿಡ್ಕೋತಾರೆ, ಇದು ಸ್ವಲ್ಪ ಮೇಲ್ಸ್ತರದವರು ರಿವಾಲ್ವರು, ಪಿಸ್ತೂಲು ಎಲ್ಲ ಕ್ಯಾರಿ ಮಾಡ್ತಾರೆ. ಸೊ ಹೀಗಿದ್ದಾಗ why this ಲಾಠಿ ಅಂತ, ಲಾಠಿ ಅಬ್ಜೆಕ್ಷನಬಲ್. ಇವಾಗ ನೀವು ಯಾಕೆ ಇದು ಒಂಥರ ಏನಕ್ಕೆ ಇಟ್ಕೋತೀರಿ ನೀವು ಅದನ್ನು ಅಂತ?
ಈಗ ಅವರು ಹೇಳ್ತಾ ಇದ್ರು, ಈಗ ತಾವೇ ಹೇಳಿದ್ರು ಸರ್, ಅಲ್ಲಿ ಹಲವಾರು ಸಂಘ ಸಂಸ್ಥೆಗಳಿರುತ್ತೆ, ಆ ಸಂಘ ಸಂಸ್ಥೆಗಳಿಗೆ ಅವ್ರದ್ದೇ ಆದಂಥ ಒಂದು ಗುರುತಿರುತ್ತೆ ಅಂತ ಗುರುತಿರುತ್ತೆ.
ಗುರುತಿರುತ್ತೆ. ಹ್ಞೂ
ಇದು ಕೂಡ ಅಷ್ಟೇನೆ, ಸಂಘ ಸಂಸ್ಥೆ, ಇದು ಒಂದು ಸ್ವಯಂ ಸೇವಕ ಸಂಘ, ಇದಕ್ಕೂ ಒಂದು ಗುರುತಿದೆ, ಇದಕ್ಕೂ ಒಂದು ಧ್ಯೇಯ ಇದೆ, ಇದಕ್ಕೂ ಒಂದು ಐಡಿಯಾಲಜಿ ಇದೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಇದು 1925ರಲ್ಲಿ ಯಾವಾಗ ಡಾಕ್ಟರ್ ಹೆಗ್ಡೆಯವರು ಪ್ರಾರಂಭ ಮಾಡಿದ್ರು, ಅದಕ್ಕೊಂದು ಐಡಿಯಾಲಜಿ ಇತ್ತು.
ಹ್ಞೂ.
ಆವತ್ತೇನು ಐಡಿಯಾಲಜಿ ಇತ್ತು.